ಪ್ರಸಕ್ತ ವರ್ಷದ ಮುಂಗಾರು ಹಂಗಾಮಿನ ಅವಧಿಯಲ್ಲಿ ಭಾರೀ ಮಳೆ ಮತ್ತು ಪ್ರವಾಹದಿಂದ ಬೆಳೆ ಕಳೆದುಕೊಂಡ ರೈತರಿಗೆ ರಾಜ್ಯ ಸರ್ಕಾರದಿಂದ ಹೆಚ್ಚುವರಿ ಸಬ್ಸಿಡಿಯಾಗಿ ಒಂದು ಸಾವಿರದ ಮೂವತ್ತ್ಮೂರು ಕೋಟಿ ಅರವತ್ತು ಲಕ್ಷ ರೂಪಾಯಿ ವಿಶೇಷ ಪ್ಯಾಕೇಜ್ ಘೋಷಿಸಲಾಗಿದ್ದು, ಹದಿನಾಲ್ಕು ಲಕ್ಷ ಇಪ್ಪತ್ನಾಲ್ಕು ಸಾವಿರ ರೈತರ ಬ್ಯಾಂಕ್ ಖಾತೆಗಳಿಗೆ ನೇರ ನಗದು ವರ್ಗಾವಣೆ ಮಾಡಿವೆ. ಇನ್ನು ಈ ಕಾರ್ಯಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬೆಂಗಳೂರಿನಲ್ಲಿಂದು ಚಾಲನೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಸಚಿವರಾದ Krishna Byregowda, H K Patil, N S Bosaraju, Eshwar Khandre, Priyank Kharge, Sharanabasappa Darshanapur, Santosh Lad, ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಳಿಕ ಮಾತನಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ರಾಜ್ಯ ಸರ್ಕಾರ ರೈತರ ಪರವಾಗಿದ್ದು, ಬೆಳೆ ಹಾನಿಗೊಳಗಾದ ರೈತರಿಗೆ ಹೆಚ್ಚಿನ ನೆರವು ಒದಗಿಸುವ ಉದ್ದೇಶದಿಂದ ಇನ್ಪುಟ್ ಸಬ್ಸಿಡಿಗಳ ದರವನ್ನು ಹೆಚ್ಚಿಸಿದೆ. ಗರಿಷ್ಠ ಎರಡು ಹೆಕ್ಟೇರ್ಗೆ ಸೀಮಿತವಾಗಿ ಬೆಳೆ ಆಶ್ರಿತ ಬೆಳೆಗಳಿಗೆ ಹೆಕ್ಟೇರ್ ಒಂದಕ್ಕೆ ಎಂಟು ಸಾವಿರದ ಐನೂರರಿಂದ ಹದಿನೇಳು ಸಾವಿರ, ನೀರಾವರಿ ಬೆಳೆಗಳಿಗೆ ಹೆಕ್ಟೇರ್ ಒಂದಕ್ಕೆ ಹದಿನೇಳು ಸಾವಿರದಿಂದ ಇಪ್ಪತ್ತು ಸಾವಿರದ ಐನೂರು ರೂಪಾಯಿ, ಬಹುವಾರ್ಷಿಕ ಬೆಳೆಗಳಿಗೆ ಹೆಕ್ಟೇರ್ ಒಂದಕ್ಕೆ ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿಯಿಂದ ಮೂವತ್ತೊಂದು ಸಾವಿರ ರೂಪಾಯಿಗೆ ಹೆಚ್ಚಿಸಲಾಗಿದೆ ಎಂದರು. ಬೆಳೆಹಾನಿ ಪರಿಶೀಲಿಸಲು ಕೇಂದ್ರ ಸರ್ಕಾರ ಅಂತರ್ ಸಚಿವಾಲಯದ ಕೇಂದ್ರ ತಂಡವನ್ನು ರಚಿಸಲಾಗಿದ್ದು, ಈ ತಂಡ ಶೀಘ್ರದಲ್ಲೇ ಕರ್ನಾಟಕಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಲಿದೆ ಎಂದರು. ಕೃಷ್ಣ ಬೈರೇಗೌಡರು ಮಾತನಾಡುತ್ತಾ, ನೇರ ನಗದು ವರ್ಗಾವಣೆ ಮೂಲಕ ರೈತರ ಖಾತೆಗಳಿಗೆ ಪರಿಹಾರ ಒದಗಿಸಲು ಮುಖ್ಯಮಂತ್ರಿ ಇಂದು ಚಾಲನೆ ನೀಡಿದ್ದಾರೆ. ಈ ಹಣ ಈಗಾಗಲೇ ಜಿಲ್ಲಾಧಿಕಾರಿಗಳ ಖಾತೆಯಲ್ಲಿದ್ದು, ಅರ್ಹ ಫಲಾನುಭವಿಗಳಿಗೆ ಹಣ ಬಿಡುಗಡೆ ಮಾಡಲಿದ್ದಾರೆ. ಹೆಚ್ಚಿನ ಪರಿಹಾರಕ್ಕಾಗಿ ಕೇಂದ್ರ ಸರ್ಕಾರಕ್ಕೆ ಈಗಾಗಲೇ ಮನವಿ ಸಲ್ಲಿಸಲಾಗಿದೆ ಎಂದರು.
ಅವರನ್ನು ಈ ಕಾರ್ಯಕ್ರಮಕ್ಕೆ ಲೀಡರ್ಶಿಪ್ ತೆಗೆದುಕೊಳ್ಳೋಕ್ಕೆ ಸ್ವಾಗತಿಸ್.
ಸಾವಿರ ನೂರ ಇಪ್ಪತ್ನಾಲ್ಕು ರೈತರಿಗೆ ಹಾಂ ಬರ್ತಾ ಇದೆ. ಎಸ್ ಎಸ್ ಬಟ್ ಈ ಈ ಬಟನ್ ಹಾಂ ಎಸ್ ಮೂರು ನಾಲ್ಕೈದು ಪರ್ಸೆಂಟ್ ಬ್ಯಾಲೆನ್ಸ್ ಇರಬಹುದು. ವಿಷಯನ್ನು ಕೂಡ ಮಾಡಿ ನಿಖರವಾಗಿ ಬೆಳೆ ಹಾನಿಯನ್ನು ತಳಮಟ್ಟದಲ್ಲಿ ಅಂದಾಜು ಮಾಡಿ.
ಹದಿನೇಳು ಸಾವಿರ ಖುಷ್ಕಿ ಜಮೀನಾದರೆ, ನೀರಾವರಿ ಜಮೀನಾದರೆ ಹದಿನೇಳು ಸಾವಿರ S D R F fund ಪ್ರಕಾರ ಪ್ಲಸ್ ಎಂಟೂವರೆ ಸಾವಿರ ಅಂದರೆ ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿಗಳು ಸಿಗುತ್ತೆ. ಮತ್ತು ಮಲ್ಟಿ ಕ್ರಾಪ್ಸ್ ಇರ್ತಕ್ಕಂಥದ್ದು, ಅದಕ್ಕೆ ಬಾಗಾಯತು ಜಮೀನು ಅಂತ ಕರಿತೀವಿ ನಾವು. ಅದಕ್ಕೆ ಒಟ್ಟು ಮೂವತ್ತೊಂದು ಸಾವಿರ ರೂಪಾಯಿ ಒಂದು ಹೆಕ್ಟೇರ್ಗೆ ಕೊಡ್ತಾ ಇದ್ದೀವಿ. ಮೂವತ್ತೊಂದು ಸಾವಿರ ರೂಪಾಯಿ ಒಂದು ಹೆಕ್ಟೇರ್ಗೆ ಅಂದರೆ ಎಂಟೂವರೆ ಸಾವಿರ ರೂಪಾಯಿ ಸರ್ಕಾರದಿಂದ.
ಹೆಚ್ಚು.
ಅದು ಖುಷ್ಕಿ ಜಮೀನಾಗಲಿ, ತರಿ ಜಮೀನಾಗಲಿ, ಅಥವಾ ಬಹು ಬೆಳೆ ಬೆಳೀತಕ್ಕಂಥ ಜಮೀನಾಗಲಿ, ಅಲ್ಲಿಗೆ ಎಂಟೂವರೆ ಸಾವಿರ ರೂಪಾಯಿನ ನಾವು ಕೊಡ್ತಾ ಇದ್ದೀವಿ. ಒಟ್ಟು ಹದಿನಾಲ್ಕು ಸಾವಿರ ಹೆಕ್ಟೇರ್ಗೆ, ಹದಿನಾಲ್ಕು ಸಾವಿರ ಚಿಲ್ಲರೆ ಹೆಕ್ಟೇರಿಗೆ ಸಾವಿರದ ಮೂವತ್ತ್ಮೂರು ರೂಪಾಯಿ
ಕೋಟಿ.
ಸರ್ಕಾರದಿಂದ, ಸಾವಿರದ ಮೂವತ್ತ್ಮೂರು ರೂಪಾಯಿ ಅಲ್ಲ, ಮೂವತ್ತ್ಮೂರು ಕೋಟಿ ರೂಪಾಯಿ ಸರ್ಕಾರದಿಂದ, ಎಸ್ ಡಿ ಆರ್ ಎಫ್ ಫಂಡ್ನಿಂದ ಸಾವಿರದ ಇನ್ನೂರ ಹದಿನೆಂಟು ಕೋಟಿ, ಒಟ್ಟು ಸಾವಿರದ ಎರಡು ಸಾವಿರದ ಇನ್ನೂರ ಐವತ್ತೊಂದು ಕೋಟಿ ಈಗಾಗಲೇ ಎಸ್ ಡಿ ಆರ್ ಎಫ್ ಫಂಡ್ನಿಂದ ಬಿಡುಗಡೆ ಆಗಿದೆ. ಡಿ ಬಿ ಟಿ ಮೂಲಕ ಅವರ ಅಕೌಂಟ್ಗಳಿಗೆ ಕೊಡ್ತಕ್ಕಂಥ ಕೆಲಸ. ಇವತ್ತು ಸಾವಿರದ ಮೂವತ್ತ್ಮೂರು ಕೋಟಿ ಸರ್ಕಾರ ಹೆಚ್ಚುವರಿಯಾಗಿ ಏನು ಕೊಡ್ತಾ ಇದೆ, ಅದನ್ನು ಡಿ ಬಿ ಟಿ ಮೂಲಕ ರೈತರ ಅಕೌಂಟ್ಗಳಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ.
ಅದೇ ಇನ್ನೊಂದು ಮನವಿಯನ್ನು ಸಲ್ಲಿಸಿ, ರಾಜ್ಯದಲ್ಲಿ ಸುಮಾರು ಮೂರು ಸಾವಿರದ ನಾಲ್ಕುನೂರ ಐವತ್ತ ಐದು ಕೋಟಿಯಷ್ಟು ಆ, ಆಸ್ತಿ ಪಾಸ್ತಿ ಹಾನಿ ಆಗಿದೆ. ಆದರೆ ಅಷ್ಟು ಹಣ ಅವರು ನಾವು ಕೇಳಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನಾರ್ಮ್ಸ್ ಪ್ರಕಾರ ನಾವು ಕೇಳಬೇಕಾಗತ್ತೆ. ಸೊ ಈ ಮೂರುವರೆ ಸಾವಿರ ಕೋಟಿ ಏನು ಆಸ್ತಿ ಪಾಸ್ತಿ ಹಾನಿ ಆಗಿದೆ, ಅದರ ಅಡಿಯಲ್ಲಿ ನಾರ್ಮ್ಸ್ ಪ್ರಕಾರವಾಗಿ ನಮಗೆ ಬರಬೇಕಾದಂಥ ಸಾವಿರದ ಐನೂರ ಇಪ್ಪತ್ತೊಂದು ಕೋಟಿ ಅರವತ್ತೇಳು ಲಕ್ಷ ಅದನ್ನು ಈ ಆಸ್ತಿ ಪಾಸ್ತಿ ಹಾನ ಹಾನಿ ಆಗಿರುವಂಥದರ ಮರುನಿರ್ಮಾಣಕ್ಕಾಗಿಯೂ ಕೂಡ ಪರಿಹಾರವನ್ನು ಕೇಳಿದ್ದೇವೆ.